ಹೆರಿಗೆ ಅನ್ನೋದು ಮಹಿಳೆಯ ಮತ್ತೊಂದು ಜನನ ಅಂದರೆ ತಪ್ಪಾಗೋದಿಲ್ಲ. ಇದು ಬರೀ ಒಂದು ದೈಹಿಕ ಪ್ರಕ್ರಿಯೆ ಅಲ್ಲ, ಇಡೀ ಒಂದು ಕುಟುಂಬ ವ್ಯವಸ್ಥೆಯಲ್ಲಾಗುವಂಥ ಒಂದು ಬದಲಾವಣೆ. ಹೆರಿಗೆ ಬಳಿಕ ಮಹಿಳೆಯ ಮಾನಸಿಕ, ದೈಹಿಕ ಆರೋಗ್ಯದಲ್ಲಿ ಅಗಾಧವಾದಂಥ ಬದಲಾವಣೆ ಉಂಟಾಗತ್ತೆ. ಹೀಗಿರುವಾಗ ಹೆರಿಗೆ ಬಳಿಕ ವಿಶ್ರಾಂತಿ ಪಡೆಯೋದು ತಾಯಿ ಮತ್ತು ಮಗುವಿನ ಆರೋಗ್ಯ ದೃಷ್ಟಿಯಿಂದ ಬಹಳಾನೇ ಮುಖ್ಯ. ಇದಕ್ಕಾಗಿಯೇ ಮಹಿಳೆಯರಿಗೆ ಮಾತೃತ್ವ ರಜೆಯನ್ನು ನೀಡಲಾಗತ್ತೆ. ಆದರೆ 6 ತಿಂಗಳ ಈ ರಜೆ ಮಹಿಳೆಯ ವಿಶ್ರಾಂತಿಗೆ ಸಾಕಾಗತ್ತಾ? ದೇಹದ ಬದಲಾವಣೆಗೆ ಮಾನಸಿಕವಾಗಿ ಒಗ್ಗಿಕೊಳ್ಳೋಕೆ ಪರ್ಯಾಪ್ತವೇ? ಖಂಡಿತವಾಗ್ಲೂ ಅಲ್ಲ. ಸದ್ಯ 6 ತಿಂಗಳುಗಳ ಮಾತೃತ್ವ ರಜೆಯನ್ನು ನೀಡಲಾಗತ್ತೆ. ಆದರೆ ಈ ರಜೆಯನ್ನು 1 ವರ್ಷಕ್ಕೆ ವಿಸ್ತರಿಸಬೇಕು ಅನ್ನೋದು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಸೇರಿದಂತೆ ಹಲವು ಮಹಿಳಾ ಪರ ಸಂಘಟನೆಗಳ, ಸಂಸ್ಥೆಗಳ ಆಗ್ರಹ ಆಗಿದೆ. ಆದರೆ ಇಂದಿಗೂ ಹಲವು ಸಂಸ್ಥೆಗಳು 6 ತಿಂಗಳುಗಳ ಮಾತೃತ್ವ ರಜೆಯನ್ನೂ ನೀಡದೇ ಇರೋದು ಖೇದಕರ. ಸದ್ಯ ನಿಯಮ ಏನ್ ಹೇಳತ್ತೆ? ದೇಶದಲ್ಲಿ ಮಾತೃತ್ವ ಪ್ರಯೋಜನ ಕಾಯ್ದೆ 1961, ಮೆಟರ್ನಿಟಿ ಬೆನಿಫಿಟ್ ಆಕ್ಟ್ 1961 ಮತ್ತು 2017ರ ತಿದ್ದುಪಡಿಯ ಅನ್ವಯ ಸಂಘಟಿತ ವಲಯದಲ್ಲಿ ಕೆಲಸ ಮಾಡುವಂಥ ಮಹಿಳೆಯರು ಪೂರ್ಣ ವೇತನದ ಜೊತೆಗೆ ಮಾತೃತ್ವ ರಜೆಯನ್ನ ಪಡಿಬಹುದಾಗಿದೆ. ಮೊದಲ ಮತ್ತು ಎರಡನೇ ಮಗು ಜನಿಸಿದಾಗ 26 ವಾರಗಳ ಅಂದ್ರೆ ಸುಮಾರು 6 ತಿಂಗಳು ರಜೆಯನ್ನ ಮಹಿಳೆ ಪಡಿಬಹುದು. ಮೂರನೇ ನಂತರ ಮಗುವಿಗೆ ಜನ್ಮ ನೀಡಿದ್ರೆ 3 ತಿಂಗಳ ರಜೆಯನ್ನ ಪಡೆಯೋಕೆ ಮಹಿಳೆಯರು ಅರ್ಹರಾಗಿರ್ತಾರೆ. ಸಪೋಸ್ 3 ತಿಂಗಳೊಳಗಿನ ಮಗುವನ್ನ ದತ್ತು ಪಡೆದ್ರೆ ಅಥವಾ ಬಾಡಿಗೆ ತಾಯ್ತನದ ಮೂಲಕ ಮಗುವನ್ನ ಪಡೆಯೋ ತಾಯಂದಿರು ಮಗುವನ್ನ ಹಸ್ತಾಂತರಿಸಿದ ದಿನಾಂಕದಿಂದ 12 ವಾರಗಳ ಅಂದ್ರೆ ಸರಿಸುಮಾರು 3 ತಿಂಗಳು ರಜೆ ಪಡೆಯೋಕೆ ಅರ್ಹರಾಗಿರ್ತಾರೆ. ಹಾಗೇನೆ ಗರ್ಭಪಾತ ಮಾಡಿಸ್ಕೊಳ್ಳೋದಾದ್ರೆ ಅಥವಾ ಗರ್ಭಪಾತ ಆದ್ರೆ ವೈದ್ಯಕೀಯ ಪುರಾವೆಯ ಜೊತೆಗೆ 6 ವಾರಗಳ ವೇತನ ಸಹಿತ ರಜೆಯನ್ನು ಪಡೆಯೋಕೆ ಮಹಿಳೆಯರು ಅರ್ಹರಾಗಿದ್ದಾರೆ. ಸೊ ಒಂದು ಸಂಸ್ಥೆಯಲ್ಲಿ 12 ತಿಂಗಳಲ್ಲಿ ಕನಿಷ್ಠ 80 ದಿನಗಳ ಕಾಲ ಕೆಲಸ ಮಾಡಿದ ಮಹಿಳೆಯರು ಮಾತ್ರ ಮಾತೃತ್ವ ರಜೆಗೆ ಅರ್ಹರಾಗಿರ್ತಾರೆ. 10 ಅಥವಾ ಅದಕ್ಕಿಂತ ಹೆಚ್ಚು ಉದ್ಯೋಗಿಗಳನ್ನು ಹೊಂದಿರುವಂತಹ ಎಲ್ಲ ಖಾಸಗಿ ಮತ್ತು ಸರ್ಕಾರಿ ಸಂಸ್ಥೆಗಳಿಗೆ ಈ ನಿಯಮ ಅನ್ವಯ ಆಗತ್ತೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಗರ್ಭಾವಸ್ಥೆಯಲ್ಲಿ ಅಥವಾ ಮಾತೃತ್ವ ರಜೆಯ ಅವಧಿಯಲ್ಲಿ ಮಹಿಳಾ ಉದ್ಯೋಗಿಯನ್ನ ಯಾವುದೇ ಸಂಸ್ಥೆ ವಜಾ ಮಾಡೋದು ಕಾನೂನು ಬಾಹಿರ ಮತ್ತು ಗಂಭೀರ ಅಪರಾಧ ಕೂಡ ಹೌದು. ಹಾಗಾದ್ರೆ ಯಾವ್ಯಾವ ದೇಶದಲ್ಲಿ ಎಷ್ಟು ರಜೆ ಇದೆ? ಅಂತಾರಾಷ್ಟ್ರೀಯ ಶ್ರಮ ಸಂಸ್ಥೆ ILO ಪ್ರಕಾರ 120ಕ್ಕೂ ಹೆಚ್ಚು ದೇಶಗಳು ವೇತನ ಸಹಿತ ಮಾತೃತ್ವ ರಜೆಯನ್ನ ನೀಡುತ್ತೆ. ಮುಖ್ಯವಾಗಿ ಯುರೋಪಿಯನ್ ದೇಶಗಳು ಮತ್ತು ಕೆಲವು ಏಷ್ಯಾ ಮತ್ತು ಉತ್ತರ ಅಮೆರಿಕ ದೇಶಗಳು 6 ತಿಂಗಳಿಗಿಂತ ಅಧಿಕ ಮಾತೃತ್ವ ರಜೆಯನ್ನ ನೀಡುತ್ತೆ. ವಿಶ್ವದಲ್ಲೇ ಅತ್ಯಧಿಕ ಮಾತೃತ್ವ ರಜೆ ನೀಡೋದು ರೊಮೇನಿಯಾ. ಈ ದೇಶ 104 ವಾರಗಳು ಅಂದ್ರೆ ಬರೋಬ್ಬರಿ 2 ವರ್ಷಗಳ ಕಾಲ ಮಾತೃತ್ವ ರಜೆಯನ್ನು ನೀಡುತ್ತೆ. ಮೊದಲ 126 ದಿನಗಳು ಅಂದ್ರೆ 85% ವೇತನ, ಕನಿಷ್ಠ ವೇತನ ಸಹಿತ ರಜೆಯನ್ನ ನೀಡುತ್ತೆ.
ಇನ್ನು ದಕ್ಷಿಣ ಕೊರಿಯಾ 91 ವಾರಗಳ ಮಾತೃತ್ವ ರಜೆಯನ್ನು ನೀಡುತ್ತೆ. ಮೊದಲ 90 ದಿನಗಳು ಪೂರ್ಣ ವೇತನ, ನಂತರ ಭಾಗಶಃ ವೇತನವನ್ನು ನೀಡುತ್ತೆ. ಇನ್ನು Poland, Bulgaria, Sweden, Norway, Canada, United Kingdom, ಐಸ್ಲೆಂಡ್ನಂಥ ದೇಶಗಳಲ್ಲಿ 6 ತಿಂಗಳಿಗಿಂತ ಅಧಿಕ ವೇತನ ಸಹಿತ ಮಾತೃತ್ವ ರಜೆಯನ್ನು ನೀಡಲಾಗತ್ತೆ. ಸೊ ಇದೇ ರೀತಿ ಭಾರತದಲ್ಲಿಯೂ ಸಹ 1 ವರ್ಷ ಮಾತೃತ್ವ ರಜೆ ನೀಡಬೇಕು ಅನ್ನೋದು ಹಲವು ಮಹಿಳಾ ಪರ ಹೋರಾಟಗಾರರ ಆಗ್ರಹ ಆಗಿದೆ. ಇನ್ನು ಈ ಬಗ್ಗೆ eedina.comಗೆ ಪ್ರತಿಕ್ರಿಯಿಸಿದ ಸಾಮಾಜಿಕ ಕಾರ್ಯಕರ್ತೆ, ಸಂಶೋಧಕಿ, ಆಲ್ಟರ್ನೇಟಿವ್ ಲಾ ಫೋರಂನ ಅಶ್ವಿನಿ ಬೋಧ್ ಮಾತನಾಡಿ, ಮಾತೃತ್ವ ರಜೆಯನ್ನ 1 ವರ್ಷಕ್ಕೆ ಏರಿಸಬೇಕು ಅನ್ನೋ ಆಗ್ರಹ ಒಪ್ಪುವಂಥದ್ದು. ಹೆತ್ತ ಬಳಿಕ ಆರೋಗ್ಯದಲ್ಲಿ ಹಲವು ಸಮಸ್ಯೆಗಳು ಉಂಟಾಗತ್ತೆ. ಮಹಿಳೆಯ ಆರೋಗ್ಯದ ದೃಷ್ಟಿಯಿಂದ ದೀರ್ಘಾವಧಿಯ ಆರಾಮ ಅತ್ಯಗತ್ಯ. ಅದರ ಜೊತೆಗೆ ಅಸಂಘಟಿತ ವಲಯದ ಮಹಿಳೆಯರಿಗೂ ಸಹ ಈ ಸೌಲಭ್ಯ ಲಭ್ಯವಾಗುವಂತೆ ಮಾಡೋದು ಮುಖ್ಯ ಆಗತ್ತೆ. ಹಲವು ಫ್ಯಾಕ್ಟರಿ, ಗಾರ್ಮೆಂಟ್ಗಳಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿಗೆ 6 ತಿಂಗಳ ಮಾತೃತ್ವ ರಜೆಯೂ ಲಭ್ಯ ಆಗ್ತಾ ಇಲ್ಲ. ಗರ್ಭಿಣಿ ಅಂತ ಗೊತ್ತಾಗ್ತಾ ಇದ್ದಂತೆ ಕೆಲಸದಿಂದ ತೆಗೆದುಹಾಕಲಾಗತ್ತೆ ಅಂತ ಆತಂಕ ವ್ಯಕ್ತಪಡಿಸಿದ್ರು. ಜೊತೆಗೆ ಈ ರಜೆಯು ಮಹಿಳೆಯ ಆರೋಗ್ಯದ ದೃಷ್ಟಿಯಿಂದ ಮುಖ್ಯವಾಗಿರ್ಬೇಕೇ ಹೊರತು ಮಹಿಳೆ ಮಗುವನ್ನ ನೋಡ್ಕೊಳ್ಳೋಕೆ ನೀಡುವಂತ ರಜೆ ಅಂತ ಆಗ್ಬಾರ್ದು. ಮಗುವಿನ ಲಾಲನೆ ಪಾಲನೆ ಇಡೀ ಕುಟುಂಬದ ಜವಾಬ್ದಾರಿ, ಮಹಿಳೆಯೊಬ್ಬಳ ಹೊಣೆ ಅಲ್ಲ. ಸೊ ಈ ನಿಟ್ಟಿನಲ್ಲಿ ಪಿತೃತ್ವ ರಜೆಯನ್ನು ಹೆಚ್ಚಿಸಬೇಕು. ಮಗುವನ್ನ ನೋಡ್ಕೊಳ್ಳೋದು, ಮಗುವಿನ ಆರೈಕೆ ಮಾಡೋದು ತಂದೆಯ ಜವಾಬ್ದಾರಿಯೂ ಆಗಿದೆ. ಸೊ ಈ ಸೂಕ್ಷ್ಮತೆ ಇಂದಿನ ಸಮಾಜದಲ್ಲಿ ಅತಿ ಮುಖ್ಯ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಮಾತೃತ್ವ ರಜೆ ನಮ್ಮ ಹಕ್ಕು ಅಂತ ತಿಳಿಯದ ಮಹಿಳೆಯರು. ಹೌದು, ಮಾತೃತ್ವ ರಜೆ ಮಾತ್ರ ಅಲ್ಲ, 50 ಅಥವಾ ಅದಕ್ಕಿಂತ ಹೆಚ್ಚು ಉದ್ಯೋಗಿಗಳನ್ನು ಹೊಂದಿರುವಂತಹ ಸಂಸ್ಥೆಗಳು ಕಡ್ಡಾಯವಾಗಿ ಶಿಶುಪಾಲನಾ ಕೇಂದ್ರಗಳನ್ನು ಒದಗಿಸಬೇಕು ಮತ್ತು ತಾಯಂದಿರಿಗೆ ದಿನಕ್ಕೆ 4 ಬಾರಿ ಭೇಟಿ ಮಾಡೋಕೆ ಅವಕಾಶ ನೀಡಬೇಕು ಅಂತ ಸಹ ನಿಯಮ ಹೇಳುತ್ತೆ. ಮಾತೃತ್ವ ರಜೆಯ ನಂತರ ಕೆಲಸದ ಸ್ವರೂಪಕ್ಕೆ ಅನುಗುಣವಾಗಿ ವರ್ಕ್ ಫ್ರಮ್ ಹೋಮ್ ನೀಡುವಂತಹ ಆಯ್ಕೆಯನ್ನ ಪರಿಗಣಿಸಬಹುದು ಅಂತ ನಿಯಮ ಹೇಳುತ್ತೆ. ಆದ್ರೆ ಹಲವು ಸಂಸ್ಥೆಗಳು ಈ ನಿಯಮಗಳನ್ನ ಪಾಲಿಸ್ತಾ ಇಲ್ಲ. ಇನ್ನು ಅದೆಷ್ಟೋ ಮಹಿಳೆಯರಿಗೆ ಮಾತೃತ್ವ ರಜೆ ನಮ್ಮ ಹಕ್ಕು ಅನ್ನೋದೇ ಗೊತ್ತಿಲ್ಲ. ಇನ್ನು ನಿಯಮಗಳ ಅಡಿಯಲ್ಲಿ ನೀಡಬೇಕಾದಂಥ ಸೌಲಭ್ಯಗಳನ್ನೇ ಸರಿಯಾಗಿ ನೀಡದ ಕಾರಣದಿಂದಾಗಿ ಮಹಿಳೆ ತನ್ನ ವೃತ್ತಿ ಜೀವನದ ಕನಸನ್ನೇ ಬದಿಗೊತ್ತಬೇಕಾದಂಥ ಸ್ಥಿತಿ ನಿರ್ಮಾಣ ಆಗತ್ತೆ. ಮಗುವನ್ನ ನೋಡ್ಕೊಳ್ಳೋದು ಹೆತ್ತ ಮಹಿಳೆಯ ಜವಾಬ್ದಾರಿ ಅಂದ್ಕೊಳ್ಳುವಂಥ ಈ ಪುರುಷ ಪ್ರಧಾನ ಸಮಾಜದಲ್ಲಿ ಕುಟುಂಬದ ಒತ್ತಡದಿಂದಾಗಿ ಮಹಿಳೆಯರು ಉದ್ಯೋಗವನ್ನೇ ತೊರೆಯಬೇಕಾದಂಥ ಸಂದಿಗ್ಧ ಸ್ಥಿತಿಯನ್ನು ಎದುರಿಸಬೇಕಾಗ್ತಾ ಇದೆ. ಕೆಲವು ಸಂದರ್ಭಗಳಲ್ಲಿ ತಾಯಿ ಮಗುವಿಗೆ ನೀಡಬೇಕಾದಂಥ ಆರೈಕೆಯ ಹೊಣೆಗೆ ಸಿಲುಕಿ ಅದೆಷ್ಟೋ ತಾಯಂದಿರು ಉದ್ಯೋಗ ಬಿಡಬೇಕಾಗತ್ತೆ. ಹೀಗಿರುವಾಗ 1 ವರ್ಷದ ಮಾತೃತ್ವ ರಜೆ ಅತ್ಯಗತ್ಯ. ಮಾತೃತ್ವ ರಜೆ ಮಹಿಳೆಯರ ಘನತೆ, ಆರೋಗ್ಯದ ಆಧಾರದಲ್ಲಿ ಮೂಲಭೂತ ಹಕ್ಕು ಕೂಡ ಹೌದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.